ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಶಿಕ್ಷಕ ಆಕಾಂಕ್ಷಿಗಳಿಗೆ ಭರ್ಜರಿ Good News ಒಂದು ಬಂದಿದೆ. ಹೌದು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿನ ಶಾಲೆಗಳ ನೇಮಕಾತಿಗಾಗಿ ಇದೀಗ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಕೊಟ್ಟಿದೆ. ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಆರ್ಥಿಕ ಇಲಾಖೆಗೆ ಪ್ರಪೋಸಲ್ ಅನ್ನು ಕಳಿಸಲಾಗಿತ್ತು. ಇದೀಗ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಕೊಟ್ಟು ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿಯನ್ನು ಆರಂಭಿಸುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಕನ್ನಡ, ಇಂಗ್ಲಿಷ್, ವಿಜ್ಞಾನ, ಗಣಿತ, ದೈಹಿಕ ಶಿಕ್ಷಣ, ವಾರ್ಡನ್ ಸೇರಿದಂತೆ ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಇದೆ. ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಸಾಕಷ್ಟು ರೀತಿಯ ಶಾಲೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಇರಬಹುದು, ಮೊರಾರ್ಜಿ ದೇಸಾಯಿ ಇರಬಹುದು, ಇಂದಿರಾ ಗಾಂಧಿ ಶಾಲೆ ಇರಬಹುದು, ಏಕಲವ್ಯ ಇರಬಹುದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಇರಬಹುದು, ಅಟಲ್ ಬಿಹಾರಿ ವಾಜಪೇಯಿ ಇರಬಹುದು. ಈ ಒಂದು ಶಾಲೆಗಳ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈ ಹಿಂದೆನೆ ಮಾಹಿತಿ ಒಮ್ಮೆ ಬಂದಿತ್ತು. ಜೊತೆಗೆ ಅಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಪ್ರಪೋಸಲ್ ಕೂಡ ಈಗಾಗಲೇ ಆರ್ಥಿಕ ಇಲಾಖೆಗೂ ಕೂಡ ಕಳಿಸ್ಕೊಡ್ಲಾಗಿತ್ತು. ಕನ್ನಡ ಭಾಷೆಯಲ್ಲಿ ಒಟ್ಟು ಮುನ್ನೂರ ತೊಂಬತ್ತೈದು ಹುದ್ದೆಗಳ ಖಾಲಿ ಇತ್ತು. ಆ ಪೈಕಿ ಎರಡು ನೂರ ಎಪ್ಪತ್ತೊಂಬತ್ತು ಹುದ್ದೆಗಳ ಪ್ರಪೋಸಲ್ ಕೂಡ ಈಗಾಗಲೇ ಆರ್ಥಿಕ ಇಲಾಖೆ ಕೂಡ ಹೋಗಿತ್ತು. ಸೊ ಅಂತಿಮವಾಗಿ ಕನ್ನಡ, ಇಂಗ್ಲಿಷ್, ಹಿಂದಿ, ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ಕಂಪ್ಯೂಟರ್, ಫಿಸಿಕಲ್ ಎಜುಕೇಶನ್, ಸಂಗೀತ ಶಿಕ್ಷಕರು ಈ ಎಲ್ಲ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಖಾಲಿ ಇರುವ ಹುದ್ದೆಗಳ ಲಿಸ್ಟ್ ಅನ್ನು ಕೂಡ ಈಗಾಗಲೇ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಘದ ಅಡಿಯಿಂದ ಬಿಡಲಾಗಿತ್ತು. ಇವುಗಳಿಗೆ ಸಂಬಂಧಪಟ್ಟಂತೆ ಇದೀಗ ಆರ್ಥಿಕ ಇಲಾಖೆಯ ಅನುಮೋದನೆ ಹೊರಬಿದ್ದಿರೋದ್ರಿಂದ ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇರ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಈಗ ಪ್ರತಿಯೊಂದು ವಿಷಯದಲ್ಲಿ ಎಷ್ಟೆಷ್ಟು ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಅನುಮೋದನೆ ನೀಡಲಾಗಿದೆ ಅಂದ್ರೆ ಕನ್ನಡ ಒಂದು ನೂರು, ಇಂಗ್ಲಿಷ್ ಟೀಚರ್ ಒಂದು ನೂರು, ಹಾಗೆ ಹಿಂದಿ ಟೀಚರ್ ಐವತ್ತು, ಮ್ಯಾಥಮೆಟಿಕ್ಸ್ ನೂರು, ಸೈನ್ಸ್ ನೂರು, ಸೋಷಿಯಲ್ ಸೈನ್ಸ್ ನೂರ ಐವತ್ತು, ಕಂಪ್ಯೂಟರ್ ಐವತ್ತು, ಫಿಸಿಕಲ್ ಎಜುಕೇಷನ್ ಟೀಚರ್ ಎಪ್ಪತ್ತೈದು, ಮ್ಯೂಸಿಕ್ ಟೀಚರ್ ಯಾವುದೇ ಅನುಮೋದನೆಗಳು ಸಿಕ್ಕಿಲ್ಲ, ಡ್ರಾಯಿಂಗ್ ಟೀಚರ್ಗೂ ಸಿಕ್ಕಿಲ್ಲ, F D A cum computer operator ಎಪ್ಪತ್ತೈದು, ವಾರ್ಡನ್ ಎಪ್ಪತ್ತೈದು ಸೇರಿದಂತೆ ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿಯನ್ನ ನೇರವಾಗಿ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಆರ್ಥಿಕ ಇಲಾಖೆಯ ಸಹಮತ ಇದೀಗ ದೊರೆತಿದೆ. ಸೊ ಹಾಗಾಗಿ ಇನ್ನೊಂದು ತಿಂಗಳ ಒಳಗಡೆ ನಾವು ಈ ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ಕೂಡ ನಿರೀಕ್ಷೆ ಮಾಡಬಹುದಾಗಿದೆ. ಸೊ ಇದರಲ್ಲಿ ಸಿಲೆಬಸ್ ಏನಿರುತ್ತೆ, ಹೇಗೆ ತಯಾರಿಯನ್ನು ಮಾಡಬೇಕು, ಎಫ್ ಡಿ ಎ ಸಿಲೆಬಸ್ ಏನಿರುತ್ತೆ, ಟೀಚರ್ಸ್ಗಳಿಗೆ ಸಿಲೆಬಸ್ ಏನಿರುತ್ತೆ, ಯಾ ಎಷ್ಟು ಪತ್ರಿಕೆಗಳಿರ್ತವೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹೇಗೆ ಡೌನ್ಲೋಡ್ ಮಾಡೋದು ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ ಕೂಡ ನಾನು ನಿರಂತರವಾಗಿ ನಿಮಗೆ ವಿಡಿಯೋಗಳನ್ನು ಇನ್ಮುಂದೆ ತಲುಪಿಸ್ತೀನಿ. ಹಾಗೆ ಯಾರೆಲ್ಲ ಶಿಕ್ಷಕರ ಶಿಕ್ಷಕ ಹುದ್ದೆಗಳಿಗೆ ತಯಾರಿನ ನಡೆಸಿದ್ರಿ, ನಿಮ್ಮೆಲ್ರಿಗೂ ಕೂಡ ಒಂದು Good News ಅಂತಾನೆ ಹೇಳ್ಬೋದು. G P S T R ನೇಮಕಾತಿ ಸ್ವಲ್ಪ ತಡ ಆದ್ರೂ ಕೂಡ ಅಥವಾ ಎಚ್ ಎಸ್ ಟಿ ಆರ್ ತಡ ಆದ್ರೂ ಕೂಡ ಇದೀಗ ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ಮತ್ತೊಂದು ನೇಮಕಾತಿ ಸಿಗ್ತಾ ಇದೆ. ಸೊ ಇಲ್ಲಿ ಅರ್ಹತೆಗಳ ಬಗ್ಗೆ, ಪತ್ರಿಕೆಗಳ ಬಗ್ಗೆ, ಸಿಲೆಬಸ್ಗಳ ಬಗ್ಗೆ, ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ, ಪ್ರಶ್ನೆ ಪತ್ರಿಕೆಯ ಸ್ವರೂಪದ ಬಗ್ಗೆ, ನೇಮಕಾತಿ ವಿಧಾನಗಳ ಬಗ್ಗೆ, ವೃಂದ ಮತ್ತು ನೇಮಕಾತಿಗಳ ನಿಯಮಗಳ ಬಗ್ಗೆ ಎಲ್ಲವುಗಳು ಕೂಡ ಸ್ಪಷ್ಟ ಆಗ್ತಾ ಹೋಗುತ್ತೆ ಒಂದೊಂದೇ ಹಂತ ಹಂತವಾಗಿ. ಸೊ ಅದೇನೇ ಆಗಿದ್ರೂ ಕೂಡ ಈಗ ಸದ್ಯಕ್ಕೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ವಿವಿಧ ವಸತಿ ಶಾಲೆಗಳಲ್ಲಿ ಖಾಲಿರುವಂತಹ ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿ ಅಧಿಸೂಚನೆ ಶೀಘ್ರದಲ್ಲಿ ಪ್ರಕಟಗೊಳ್ಳುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ತಯಾರಿ ಕೂಡ ಚುರುಕುಗೊಳ್ಳಿ ಅಂತ ಹೇಳ್ತಾ, ವಿಷಯವಾರು ಎಷ್ಟೆಷ್ಟು ಹುದ್ದೆಗಳನ್ನ ಈಗಾಗಲೇ ಅನುಮೋದನೆಗೊಳಿಸಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಡಿಪಾರ್ಟ್ಮೆಂಟ್ ಕಡೆಯಿಂದ ಈಗಾಗಲೇ ಹಂಚಿಕೊಳ್ಳಲಾಗಿದೆ. ಈ ಪಿ ಡಿ ಎಫ್ ಅನ್ನ ಅಥವಾ ಈ ಒಂದು ಅಧಿಸೂಚನೆಯನ್ನ, ಈ ಒಂದು ಪಿ ಡಿ ಎಫ್ ಅನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಡೌನ್ಲೋಡ್ ಮಾಡೋದ್ರ ಮೂಲಕ ನೀವು ಕೂಡ ಆರಾಮಾಗಿ ಕೂತ್ಕೊಂಡು ಈ ಪಿ ಡಿ ಎಫ್ ಅನ್ನ ಓದ್ಕೊಳ್ಬಹುದು. ಏನ್ ಮಾಹಿತಿ ಇದೆ, ಎಷ್ಟು ಹುದ್ದೆಗಳಿದೆ, ಯಾವಾಗ ಅರ್ಜಿಗಳನ್ನು ಆಹ್ವಾನಿಸಬಹುದು ಅನ್ನುವಂಥ ಒಂದಿಷ್ಟು ವಿವರಗಳು ಕೂಡ ನಮಗೆ ಸಿಗುತ್ತೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿರುವಂಥ ಲಿಂಕ್ ಅನ್ನು ಉಪಯೋಗಿಸ್ಕೊಂಡು ಡೌನ್ಲೋಡ್ ಮಾಡಿಕೊಂಡು ಓದ್ಕೊಳ್ಳಿ. ಅಂಡ್ ಯಾರೆಲ್ಲ ತಯಾರಿ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಈ ಕುರಿತಾದಂತಹ ಇನ್ನಷ್ಟು ಅಪ್ಡೇಟೆಡ್ ಮಾಹಿತಿನ ಅತಿ ಶೀಘ್ರ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಎಂದು ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.